ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರಾಗಿದ್ದೀನಿ. ನಂತರ ನೀವು ಕೂಡ ಸೂಪರಾಗಿದ್ದೀರಿ, ಚೆನ್ನಾಗೇ ಇರಬೇಕು ಯಾವಾಗಲೂ ಅನ್ನೋದೇ ನನ್ನ ಭಾವನೆ. ಏನು ಗೊತ್ತಾ, ಇವತ್ತು ಒಂದು ಒಂದು ಸ್ಪೆಷಲ್ ವಿಷಯದ ಬಗ್ಗೆ ಮಾತಾಡ್ತೀನಿ ನಾನು. ಮದುವೆ ಸಂದರ್ಭದಲ್ಲಿ ಮದುಮಗಳು ಅವಳು gouri pooje ಮಾಡ್ತಾ ಕೂತಿರ್ತಾಳೆ. ಆಮೇಲೆ ಮದುವೆ ಕಾರ್ಯಕ್ರಮಗಳಾಗತ್ತೆ, ಹೆಣ್ಣೊಪ್ಸಿಕೊಡೋ ಶಾಸ್ತ್ರಗಳಾಗತ್ತೆ, ಹೀಗೆ ಒಂದರ ನಂತರ ಒಂದು ಕಾರ್ಯಕ್ರಮಗಳಿರುತ್ತಲ್ವ. ಮುಂಚಿನ ದಿವಸ ವರಪೂಜೆ ಕಾರ್ಯಕ್ರಮ ಇರುತ್ತೆ ಕೆಲವರಲ್ಲಿ, ಆಮೇಲೆ ಮರು ದಿವಸ ಹುಡುಗನ ಮನೆ ಪ್ರಸ್ತ ಊಟದ ಕಾರ್ಯಕ್ರಮ ಇರುತ್ತೆ. ಹೀಗೆ ತುಂಬ ಕಾರ್ಯಕ್ರಮಗಳಿರುತ್ತಲ್ವ. ನಾವೊಂದು ಮೊನ್ನೆ ನಮ್ಮ ಹತ್ತಿರದ ರಿಲೇಟಿವ್ಸ್ ಮದುವೆಗೆ ಹೋಗಿದ್ವಿ. ಆವಾಗ ಈಗ ಏನಂದರೆ, ಮದುವೆ ಸಂದರ್ಭದಲ್ಲಿ ಹುಡುಗಿ gouri pooje ಮಾಡ್ತಾ ಕೂತಿರ್ತಾಳಲ್ವ, ಆವಾಗ gouri pooje ಮುಗಿದ ನಂತರ ಹುಡುಗನ ಕಡೆಯವರು ಅವರ ಒಂದಷ್ಟು ಐಟಮ್ಸ್ ಅಂತಂದು ಹುಡುಗಿಗೆ ಕೊಡ್ತಾರೆ. ಚೆಂದ ಮಾಡಿ ಜೋಡಿಸಿ ಇಟ್ಟಿರ್ತಾರೆ ಅದನ್ನು. ಆಮೇಲೆ ಅಲ್ಲಿ gouri pooje ಮಾಡ್ತಾಳಲ್ವ, ಅದರ ಪಕ್ಕದಲ್ಲಿ ಎಲ್ಲ ಹುಡುಗನ ಮನೆಯಿಂದ ಕೊಟ್ಟಿರುವಂತಹ ವಸ್ತುಗಳನ್ನು ಜೋಡಿಸಿ ಇಟ್ಟಿರ್ತಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗೀಗ ನಮ್ಮ ಕಾಲದಲ್ಲಿ, ನಮ್ಮ ಮದುವೆ ಕಾಲದಲ್ಲಿ ಈ ಥರದ್ದೆಲ್ಲ ಇರಲಿಲ್ಲ. ಸಿಂಪಲ್ಲಾಗಿ ಏನೋ ಸೀರೆ ಇದೆಲ್ಲ ಕೊಡೋದ್ರ ಜೊತೆಗೆ ಕೊಬ್ಬರಿ ಕೆತ್ತಿರುವಂತಹ ಒಂದೆರಡು ಕೊಬ್ಬರಿ ಆ ಥರ ಕೊಡ್ತಿದ್ರಷ್ಟೆ. ಈಗ ತುಂಬ ವೆರೈಟಿ ಎಲ್ಲ ಮಾಡಿ ಇಟ್ಟಿರ್ತಾರೆ. ನೋಡೋಕ್ಕೊಂಥರ ಕಣ್ಣಿಗೆ ಹಬ್ಬ, ಖುಷಿ ಸಿಗತ್ತೆ ಈ ಥರದ್ದೆಲ್ಲ ನೋಡೋಕ್ಕೆ. ನಮಗೂ ನೋಡಿದವಾಗ ಸಂತೋಷ ಆಗತ್ತೆ. ನಾನು ಅದನ್ನು ನಿಮಗೂ ತೋರಿಸೋಣ ಅಂದರೆ, ನಾನು ರೆಕಾರ್ಡ್ ಮಾಡುವಾಗ ಕೊಟ್ಟ ಕೆಲವು ಐಟಮ್ಸನ್ನು ಸಪರೇಟ್ ಅವರು ಎತ್ತಿಟ್ಟು ಆಗಿತ್ತು, ಕೆಲವು ಇಟ್ಟಿರುವಂತಹ ಅಲ್ಲಿ ನನಗೆ ನಾನು ನೋಡುವಾಗ ನನ್ನ ಕಣ್ಣಿಗಲ್ಲಿ ಕಂಡಿರುವಂತಹ ಐಟಮ್ಸ್ಗಳನ್ನು ನಾನು ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೆ. ಅದನ್ನು ನಿಮ್ಗೆ ತೋರಿಸೋಣ, ನೀವು ಅದನ್ನು ನೋಡ್ಕೊಂಡು ಬನ್ನಿ, ಒಂಥರ ಖುಷಿ ಸಿಗತ್ತಲ್ವಾ. ಹಾಗೆಯೇ ಸಾಮಾನ್ಯವಾಗಿ ಹೆಣ್ಮಕ್ಳನ್ನು ಮದುವೆ ಮಾಡಿ ಕೊಡುವಾಗ ಅಪ್ಪ ಅಮ್ಮನಿಗೆ ತುಂಬ ಸಂಕಟ ಆಗತ್ತೆ. ಅಷ್ಟು ಬೆಳೆಸಿ ದೊಡ್ಡ ಮಾಡಿದಂತಹ ನಮ್ಮ ಮುದ್ದಾದ ಮಕ್ಕಳನ್ನು ಇನ್ನೊಂದು ಮನೆಗೆ ಧಾರೆ ಎರೆದು ಕೊಡ್ತೀವಲ್ವ, ಆ ಮನಸ್ಸಿನ ವೇದನೆ ಆಗ ಆಗುವಂತಹ ಒಂದು ಕಡೆಯಿಂದ ಖುಷಿನೂ ಇರುತ್ತೆ, ಒಳ್ಳೆ ಮನೆ ಸೇರಿಕೊಂಡ್ರು ನಮ್ಮ ಮಕ್ಕಳು ಅನ್ನೋ ಖುಷಿನೂ ಇರುತ್ತೆ. ಆದರೆ ಆ ಮೊಮೆಂಟಲ್ಲಿ ಧಾರೆ ಎರೆಯುವ ಸಂದರ್ಭದಲ್ಲಿ ಆಗುವಂತಹ ದುಃಖ ತುಂಬ ತಡೆಯೋಕ್ಕಾಗದಂತಹ ದುಃಖ ಅದು ಅಲ್ವಾ. ಎಲ್ಲ ಹೆಣ್ಮಕ್ಳಿರುವವರು ಈ ಸಂದರ್ಭನ ಫೇಸ್ ಮಾಡಿರ್ತೀರಿ, ಗೊತ್ತಿರುತ್ತೆ ನಿಮಗೆ ಅಲ್ವಾ. ನನಗೆ ಯಾವುದೇ ಮದುವೆಗೆ ಹೋಗಲಿ ಆ ಸಂದರ್ಭದಲ್ಲಿ ವಿ ಸೀತಾರಾಮಯ್ಯ ಅವರು ಬರೆದಿರೋದು ಅಂತ ನೆನಪು ನನಗೆ ಈ ಹಾಡು, ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು. ಆ ಹಾಡು ಯಾವಾಗಲೂ ನನ್ನ ಮನಸ್ಸಿಗೆ ನಾಡ್ತಾ ಇರುತ್ತೆ. ನನ್ನ ಇಷ್ಟದ ಹಾಡು ಕೂಡ ಅದು. ತುಂಬ ಕಷ್ಟ ಆಗುವಂತಹ ಹಾಡು ಹಾಡಕ್ಕದು. ಹೆಣ್ಣನ್ನು ಗಂಡನ ಮನೆಗೆ ಕಳಿಸುವಂತಹ ಸಂದರ್ಭದಲ್ಲಿ ಧಾರೆ ಎರಿವಾಗಲೂ ಹಾಡ್ತಾರೆ, ಹುಡುಗಿನ ಹೆಣ್ಣೊಪ್ಸು ಶಾಸ್ತ್ರ ಇರುತ್ತಲ್ಲ ಆವಾಗಲೂ ಹಾಡ್ತಾರೆ.
ಈ ಹಾಡು ಹಾಡಿದರೆ ಎಲ್ಲರೂ ಕಣ್ಣೀರು ಹಾಕಿಯೇ ಹಾಕ್ತಾರೆ. ಕಣ್ಣೀರು ಬರ್ದವರಿಗೂ ಕಣ್ಣೀರು ಬರ್ಸುವಂತಹ ಹಾಡದು. ಹಾಗಾಗಿ ಅದನ್ನು ನಾನು ನಿಮಗೆ ಮುಂದೆ ಹೇಳಿ ತೋರಿಸ್ತೀನಿ. ಈಗ ಮೊದಲಿಗೆ ನಾನು ಹೇಳಿದ್ನಲ್ಲ ನಿಮಗೆ, ಮದುವೆ ಮನೆಯಲ್ಲಿ ಜೋಡಿಸಿಟ್ಟಂತಹ ಹುಡುಗನ ಮನೆಯವರು ಕೊಟ್ಟಂತಹ ಯಾವುದು ಕೊಬ್ಬರಿಲಿ ಮಾಡಿರುವಂಥದ್ದೇ ಆಗಲಿ, ಆಮೇಲೆ ಚಕ್ಲಿಯಲ್ಲಿ ಮಾಡಿರುವಂತಹ ಬೇರೆ ಬೇರೆ ಡಿಸೈನ್ಸು, ಇದೆಲ್ಲ ಒಂದಷ್ಟು ನೋಡ್ಕೊಂಡು ಬನ್ನಿ ಆದೀತಾ. ಮದುಮಗಳು gouri pooje ಮಾಡಿದಂತಹ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಹಾಗೆ ಇದು ಹುಡುಗನ ಮನೆಯಲ್ಲಿ ಕೊಟ್ಟಿರುವಂತಹ ಮಂಡಕ್ಕಿಯಲ್ಲಿ ಮಾಡಿದ ಆನೆ ಉಂಡೆ ನೋಡಿ, ಚಕ್ಕುಲಿಯಲ್ಲಿ ಮಾಡಿದಂತಹ ಬುಟ್ಟಿಗಳ ಥರ, ಆಮೇಲೆ ಅದು ಗೌರಿ ಥರ ಒಂದು ಗೊಂಬೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಆಮೇಲೆ ಅರಿಶಿನ ಕುಂಕುಮದ ಕಲರಲ್ಲಿ ಬುಟ್ಟಿ ಥರ ಮಾಡಿದ್ದಾರೆ, ಉಂಡೆಗಳ ಥರ, ಕೊಬ್ಬರಿ ಕೆತ್ತನೆ ಎಷ್ಟೊಂದು ವಿಧ ವಿಧವಾಗಿ ಮಾಡ್ತಾರಲ್ವ, ಖುಷಿಯಾಗತ್ತೆ ನೋಡಿ. ಕೊಬ್ಬರಿ ಕೆತ್ತನೆ, gouri pooje ಅಲಂಕಾರ, ರಂಗೋಲಿ, ಗೆಜ್ಜೆ ವಸ್ತ್ರ ಎಲ್ಲ ನೋಡಿ ಎಷ್ಟೊಂದು ಕಲೆ ಇರುತ್ತಲ್ವ ಇದರಲ್ಲೆಲ್ಲ, ಒಂಥರ ನೋಡೋಕ್ಕೆ ಖುಷಿ ಸಿಗತ್ತೆ. ಹಾಗಾಗಿ ನಾನು ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡು ಬಂದೆ. ಲೇಟಾಗಿ ರೆಕಾರ್ಡ್ ಮಾಡಿದ್ದೆ ನಾನು. ನನಗೆ ನೋಡುವಾಗ ತುಂಬ ಖುಷಿ ಅನ್ನಿಸ್ತು, ಅದಕ್ಕೆ ಮಾಡಿದೆ ನೋಡಿ. ಕೊಬ್ಬರಿ ಕೆತ್ತನೆ ಇದೆ, ಒಂದು ಗಾಡಿ ಒಂದು ಗಾಡಿ ನೋಡಿ, ಅದರಲ್ಲಿ ಒಂದು ಹುಡುಗ ಹುಡುಗಿನ ಮದುಮಕ್ಕಳನ್ನು ಕೂರಿಸ್ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಒಂದೊಂದು ಇಟ್ಟಿರುವಂತಹ ಐಟಮ್ಸು ನೋಡಿ. ಚಕ್ಲಿಲಿ ಮಾಡಿರುವಂತಹ ಬುಟ್ಟಿ ನೋಡಿ ಇದು ಇದು ನೋಡಿ ಎತ್ತಿನ ಗಾಡಿ ಥರ, ಅದರಲ್ಲಿ ಮದುಮಕ್ಕಳನ್ನು ಕೂರಿಸಿದ್ದಾರೆ. ಹಾಗೆ ಒಂದು ಗೌರಿ ಥರ ದೇವಿದು ಒಂದು ನೋಡಿ ಕೊಬ್ಬರಿಯಿಂದ ಮಾಡಿದಂಗೆ ಅನಿಸ್ತಿತ್ತು ನನಗದು. ಹಾಗೆ ನೋಡಿ ಅರಿಶಿನ ಕುಂಕುಮ ಕಲರಲ್ಲಿ ಬುಟ್ಟಿ, ಇನ್ನು ನೀವು ನೋಡ್ಬೋದಲ್ವಾ ಅಂತ ನಾನು ರೆಕಾರ್ಡ್ ಮಾಡ್ಕೊಂಡು ಬಂದೆ. ಹೇಗೆ ಅನಿಸ್ತು ನಿಮಗೆ? ನೋಡ್ಕೊಂಡು ಬಂದ್ರಲ್ವಾ? ಒಬ್ರೊಬ್ಬರ ಕಡೆ ಸಂಪ್ರದಾಯ ಒಂದೊಂದು ರೀತಿ ಇರುತ್ತೆ. ನಾನು ನನಗೆ ನೋಡಿದವಾಗ ಖುಷಿ ಆಯ್ತಲ್ವ, ಅದಕ್ಕೆ ನಾನು ಅದನ್ನು ರೆಕಾರ್ಡ್ ಮಾಡಿದ್ನಲ್ಲ, ಅದನ್ನು ನಿಮಗೂ ತೋರಿಸೋಣ, ನೋಡೋಕ್ಕೂ ಖುಷಿ ಸಿಗುತ್ತಲ್ವ ಅಂಥದ್ದೆಲ್ಲ ಏನೋ ಒಂದು ನೋಡಿದವಾಗ ಖುಷಿ ಆಗುತ್ತೆ, ವಾ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ ಅನ್ನೋ ಒಂದು. ಅದು ಏನಂದರೆ ಈ ಆರ್ಟಿಸ್ಟಿಕ್ ಕ್ರಾಫ್ಟು ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರುವವರಿಗೆ ಇನ್ನೂ ಖುಷಿ ಸಿಗುತ್ತೆ. ನೋಡಿ ಈ ಚನ್ನಪಟ್ಟಣದ ಗೊಂಬೆ ನನಗಿಷ್ಟ ಆಗಿ ನಾನು ತಗೊಂಡು ಬಂದಿದ್ದೆ ನೋಡಿ. ಮದುವೆಯಲ್ಲಿ ವಾಲಗ ಬಾರಿಸುವ ರೀತಿಯಲ್ಲಿ ಮದುಮಗ ನಿಂತಿರುವ ಹಾಗೆ ಇತ್ತು, ಅದನ್ನು ನೋಡಿ ಇಷ್ಟ ಆಗಿ ತಗೊಂಡು ಬಂದಿದ್ದೆ. ನಂಗೆ ಈ ಥರದ್ದೆಲ್ಲ ಯಾವಾಗಲೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ನನಗೆ ಆ ಥರದ್ದೆಲ್ಲ ತುಂಬ ಇಷ್ಟ. ಹಾಗಾಗಿ ನಾನೇನು ಯೋಚನೆ ಮಾಡ್ತೀನಿ, ಇಂಥದ್ದೆಲ್ಲ ಕಂಡವಾಗ ಅದು ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಡಿರ್ತೀನ, ಅದನ್ನು ನಿಮಗೂ ತಿಳಿಸಿದ್ರಾಯಿತು ಅನ್ನೋದಕ್ಕೆ ಆ ವಿಡಿಯೋ ಹಾಕಿದೆ. ಬನ್ನಿ ಈಗ ನಾವು ಈ ಹಾಡನ್ನು ಹೆಣ್ಣನ್ನು ಹೆಣ್ಣೊಪ್ಪಿಸಿ ಕೊಡುವಾಗ, ಗಂಡನ ಮನೆಗೆ ಕಳಿಸುವಾಗ ಹಾಡುವಂತಹ ಈ ಹಾಡನ್ನು ಹಾಡ್ತೀನಿ ನಾನು, ಕೇಳ್ಕೊಂಡು ಬನ್ನಿ. ಹಾಗೇನೇ ನಿಮಗೆ ಮದುವೆ ಮನೆಯಲ್ಲಿ ಹಾಡುವಂತಹ ಹಾಡುಗಳು, ಹಸೆಮಣೆ ಕರೆದ ಹಾಡು, ಆರತಿ ಹಾಡು, ಮದುವೆಯಲ್ಲಿ ಹಾಡುವಂಥ ಹಾಡುಗಳು, ಜಾನಪದ ಹಾಡುಗಳಿದೆ ಮದುವೆಗೆ ಸಂಬಂಧಪಟ್ಟಿದ್ದು. ಇಂಥದ್ದೆಲ್ಲ ಬೇಕಂತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದೆ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ನಿಮಗೆ ಮಾಡಿ ಹಾಕ್ತೀನಿ. ಬನ್ನಿ ಇವತ್ತು ನಾವು ಎಮ್ಮ ಮನೆಯಂಗಳದಿ ಆ ಹಾಡನ್ನು ಕೇಳೋಣ.
ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗುವನ್ನು ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನು ತುಂಬಲು ಒಪ್ಪಿಸುವೆವು. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗುವನ್ನು ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನು ತುಂಬಲು ಒಪ್ಪಿಸುವೆವು. ಎಮ್ಮ ಮನೆಯಂಗಳದಿ. ಮೋಸಮರೆ ಕೊಂಕುಗಳ ಅರಿಯಳು ಇವಳು, ಮೋಸಮರೆ ಕೊಂಕುಗಳ ಅರಿಯಳು ಇವಳು, ಕಷ್ಟಗಳ ಸಹಿಸದೆಲೆ ಕಾಣದೆಲೆ ಬೆಳೆದವಳು, ಸಲಹಿಕೊಳ್ಳಿರಿ ಇವಳ ನಿಮಗೊಪ್ಪಿಸುವೆವು. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಹೆತ್ತವರ ಮನೆಗಿಂದು ಹೊರಗಾದೆಯ ಮಗಳೇ, ಹೆತ್ತವರ ಮನೆಗಿಂದು ಹೊರಗಾದೆಯ ಮಗಳೇ, ತಾಯಿರ ತಂದೆಯಿರ ತುಂಬಿಕೊಳ್ಳಿರಿ ಇವಳ, ಇವರೇ ತಾಯಿಗಳು ಸಖರು ದೇವರುಗಳು. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು.
ನಿನ್ನ ಪತಿಯನು ಪಡೆದು ಸುಖವಾಗಿ ಇರು ಮಗಳೇ, ನಿನ್ನ ಪತಿಯನು ಪಡೆದು ಸುಖವಾಗಿ ಇರು ಮಗಳೇ. ಎರಡು ಮನೆಗಳ ಹೆಸರು ಸ್ಥಿರವಾಗಿ ಉಳಿವಂತೆ ತುಂಬಿದಾಯುಷ್ಯದಲ್ಲಿ ಬಾಳಿ ಬದುಕು ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗುವನ್ನು ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನು ತುಂಬಲು ಒಪ್ಪಿಸುವೆವು ಎಮ್ಮ ಮನೆಯಂಗಳದಿ. ಕೇಳಿದ್ರಲ್ವಾ? ನನಗೆ ತುಂಬ ಇಷ್ಟದ ಹಾಡು, ಮೈಯೆಲ್ಲ ಜುಮ್ಮನ್ನತೆ ಈ ಹಾಡು ಕೇಳುವಾಗಲೂ ಹೇಳುವಾಗಲೂ. ಯಾಕಂದರೆ ಅಷ್ಟೊಂದು ಅರ್ಥಪೂರ್ಣವಾಗಿರುವಂಥ ಹಾಡಿದು ಅಲ್ವಾ? ಹಾಗಾಗಿ ನನಗೆ ಮದುವೆ ವಿಷಯವಾಗಿ ಮಾತಾಡಿದ್ನಲ್ವ ನಾನು, ಈ ಹಾಡನ್ನು ಒಪ್ಪಿಸೋಣ, ನಿಮಗೂ ಕೇಳಿ ಖುಷಿಯಾಗತ್ತೆ. ಕಣ್ಣಲ್ಲೂ ನೀರು ಬರ್ಬೋದು, ಎಷ್ಟೋ ಜನರಿಗೆ ಇದನ್ನು ಕೇಳುವಾಗ ಕಣ್ಣಲ್ಲೂ ನೀರು ಬರುತ್ತೆ, ನಿಜವಾಗ್ಲೂ ನನಗೂ ಬರುತ್ತೆ, ತಡ್ಕೊಂಡೆ ನಾನು. ಅಷ್ಟು ಅರ್ಥಪೂರ್ಣವಾದ ಹಾಡು. ನನಗೆ ಈ ಹಾಡೆಲ್ಲ ಕೇಳುವಾಗ ನನ್ನೆರಡು ಮಕ್ಕಳ ಮದುವೆ ಮಾಡಿಕೊಟ್ಟು ಗಂಡನ ಮನೆಗೆ ಕಳಿಸಿದ ಸಂದರ್ಭ ನೆನಪಾಗತ್ತೆ. ಹಾಗೆ ಎಷ್ಟಂದರೂ ಕಣ್ಣಲ್ಲಿ ನೀರು ಬರುವಂಥ ಹಾಡಿದು. ನಿಮಗೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಇನ್ನೂ ನಿಮಗೆ ಒಳ್ಳೊಳ್ಳೆ ಮದುವೆ ಹಾಡುಗಳು ಎಲ್ಲ ಬೇಕಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮುಂದೆ ನಾನು ಅಂಥ ಹಾಡುಗಳನ್ನು ನಿಮಗೆ ಕೊಡ್ತೇನೆ. ಒಳ್ಳೆ ನನ್ನ ವಿಡಿಯೋಗಳಲ್ಲಿ ಅಡುಗೆಗೆ ಸಂಬಂಧಪಟ್ಟಿದ್ದು, ಅಡುಗೆ ಒಬ್ಬರೊಬ್ಬರ ವೆರೈಟಿ ಒಂದೊಂದು ಥರ ಇರುತ್ತಲ್ವ, ಅದನ್ನು ನೋಡಿ ಕಲಿಬೋದು. ಹೀಗೆ ಒಳ್ಳೊಳ್ಳೆ ಹಾಡುಗಳನ್ನು ಕಲಿಬೋದು. ಹಾಗೆ ನಾನು ಒಂಥರ ಕ್ರಾಫ್ಟ್ಸ್ಗಳು, ಒಳ್ಳೆ ವಿಷಯದ ಬಗ್ಗೆ ಮಾತಾಡೋದು, ಹೀಗೆ ಒಂಥರ ಎಲ್ಲರಿಗೂ ರೀಚ್ ಆಗಬೇಕು, ಎಲ್ಲರಿಗೂ ಉಪಯೋಗ ಆಗಬೇಕು ನನ್ನ ವಿಡಿಯೋಗಳು ಅನ್ನೋ ಒಂದು ದೃಷ್ಟಿಯಿಂದಲೇ ನಾನು ವಿಡಿಯೋ ಮಾಡ್ತಾ ಇರೋದು. ನೀವೆಲ್ಲರೂ ಇಷ್ಟಪಡ್ತೀರಿ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋವನ್ನು ನಾನು ಎಂಡ್ ಮಾಡ್ತೀನಿ. Shyamala Vlogs ಇಷ್ಟ ಆಗೋರೆಲ್ಲರೂ ಏನು ಮಾಡಬೇಕು, ಒಂದು ಲೈಕ್ ಮಾಡಿ, share ಮಾಡಿ, subscribe ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಬಾಯ್ ಎಲ್ಲರಿಗೂ, ನಮಸ್ತೆ.